ಅವರು ಏನೋ ಸೋಕಿಗೆ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಹಾಗೆ ಇಟ್ಕೊಂಡಿದ್ದಾರೆ. ಮತ್ತೊಂದು
ಆ ದಾರಿಯಲ್ಲಿ ಹೋದ್ರೆ ಎಲ್ಲಿ ಹೋಗ್ತದೆ ಅದು ಕಾಡಿಗೆ?
ಇಲ್ಲ, ನಾವೀಗ ಕೆಳಗಿಂದ ತಾರ್ ರೋಡಲ್ಲಿ ಬರ್ತೀವಿ. ಮೇಲೆ ಹೋಗುವಾಗ ಬಾಹುಬಲಿ ಬೆಟ್ಟದ ಕಾಂಪೌಂಡ್ ಸಿಗ್ತದೆ ನೋಡಿ, ಆ ಸೈಡಲ್ಲಿ ಬೇರೆ ಇದು ಕಂಬಿಯಲ್ಲಿ ಏನೋ ಕಟ್ ಮಾಡಿ ಇಟ್ಟಿದ್ದಾರೆ. ಒಂದು ದೊಡ್ಡ ಬಂಡೆ ಉಂಟು, ಬಂಡೆ ಸೈಡಲ್ಲಿ ಹೋದ್ರೆ ಇದು ಗೆಸ್ಟ್ ಹೌಸ್ ಒಳಗೆ ಸಹ ಹೋಗ್ಬೋದು. ಅಲ್ಲಿ ಸ್ಟೆಪ್ ಹತ್ತಿದ್ರೆ ಬಾಹುಬಲಿ ಬೆಟ್ಟದ ಒಳಗೆ ಹೋಗ್ಬೋದು.
ಎರಡು ಕಡೆ.
ಎರಡು ಕಡೆ ಸ್ಟೆಪ್ ಇದೆ. ಹಾಗೆ ಸೊ ಹುಡುಗಿಯರನ್ನು ಚುಡಾಯಿಸೋದು ಇದು ಹೀಗೆ ಇತ್ತು. ಈಗ ಸೌಜನ್ಯನ ಕೇಸ್ ಆಗೋ ತನಕ ಅವ್ರ ಕಚೇರಿಲಿ ಇಲ್ಲ. ಅದರ ನಂತರ ಕಚೇರಿಲಿ ಪೋಸ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ ಅಂತ ಕಾಣ್ತದೆ ಅವ್ರಿಗೆ. ಪೋಸ್ಟಿಂಗ್ ಏನಂತ ಗೊತ್ತಿಲ್ಲ. ಆದ್ರೆ ಈ ರವಿರಾಜನು, ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ ಇವರಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿ ಆ ದಿವಸ ಡ್ಯೂಟಿ. ಇವರೊಟ್ಟಿಗೆ ಶಿವಪ್ಪ ಮಲೆಕುಡಿ ಯಾರೋ ಇದ್ರು, ಇನ್ನೂ ಇದ್ರು. ಆದ್ರೆ ಹಾ, ಇವ್ರು ಮೈನ್ ಇವರು ಅವರಿದ್ರು.
ಶಿವಪ್ಪ ಮಲೆಕುಡಿ ಇದ್ದ.
ಅವರ ಎಸ್ಕೇಪ್, ಅವರ ಫ್ಯಾಮಿಲಿ ಇದ್ದ ಕಾರಣ ಅವರು ಅವರಷ್ಟಿಗೆ ಹೋದ್ರು, ಅವರು ಇದರಲ್ಲಿ ಜಾಯಿನ್ ಆಗಲಿಲ್ಲ. ಇವರು ಇವನು ಸಂತೋಷ್ ಅವ್ರನ್ನ ಹಿಡಿದುಕೊಟ್ರು. ಇವರಿಬ್ರು ಎಂತ ಮಾಡಿದ್ರು, ಇವರೊಟ್ಟಿಗೆ ಸೇರಿದ್ರು. ಯಾರು ಹಿಡ್ಕೊಂಡು ಬಂದದ್ದು ಇವರು, ಹಿಡಿದು ಕೊಟ್ಟದ್ದು ಇವರಾದ್ರು, ಇವರು ಸೃಷ್ಟಿ ಮಾಡಿದ ಇವರಾದ್ರು, ಇವರನ್ನು ತಂದು ಒಪ್ಪಿಸೋದು ಇವರು. ಯಾಕಂದ್ರೆ ರೂಮ್ ಬಾಯ್ನವ್ರಿಗೆ ಅಲ್ಲಿ ಪವರ್ ಇರೋದು, ಪೊಲೀಸ್ನವ್ರಿಗೆ ಹಿಡ್ಕೊಡೋ ಪವರ್ ರೂಮ್ ಬಾಯ್ನವ್ರಿಗೆ. ಆದ್ರೆ ಇವರಿಬ್ಬರು ರೂಮ್ ಬಾಯ್, ಗೋಪಾಲಕೃಷ್ಣ ಮತ್ತೆ ರವಿ ಪೂಜಾರಿ. ಆದ್ರೆ ಹಿಡಿದು ಕೊಟ್ಟಾಯ್ತು, ಅವನು ಕೇಸು ಮಾಡಿ ಆಯ್ತು, ಕೊಲೆಗಾರ ಅಂತ ಕೊಂಡೋಗಿ ಅದು ಇವನೇ ಅಂತ ಹೇಳಿ ಕೊಂಡೋಗಿ ಆಯ್ತು. ಸ್ವಲ್ಪ ದಿನ ಆಯ್ತು, ಕಳಿದ ದಿನ ಕಳೆದಾಗೆ ಇವನು ಸ್ವಲ್ಪ ಮುಖ ಎಲ್ಲ ಇರು ಕಪ್ಪು ಕಪ್ಪಾಗಿದೆ ನಮ್ಮ ಹುಡುಗಂದು. ಅವನ್ ಗೋಪಾಲಕೃಷ್ಣ ಏನಾದಂತ ಅದು ಗೊತ್ತಾಗ್ಲಿಲ್ಲ, ಅವನು ಸ್ವಲ್ಪ ಸ್ವಲ್ಪ ಕಾಣದೇ ಹೋದ ಅವನ. ಇವನು ಸಪ್ರೇಟ್ ಗೊತ್ತಾಯ್ತು. ನಾವೆಲ್ಲ ನಮ್ಮ ಜೊತೆ ಜಾಲಿಯಲ್ಲಿ ಅಲ್ಲಿ ನದಿಯಲ್ಲೆಲ್ಲ ಈ ಸ್ನಾನ ಮಾಡ್ತಾರಲ್ಲ, ಉಂಗುರ ಚಿನ್ನ ಏನಾದರೂ ಒಂದು ಬೀಳ್ತದೆ ನದಿಯಲ್ಲಿ, ಅದನ್ನೆಲ್ಲ ತಗೊಂಡು ನಾವು ಖರ್ಚಿಗೆಲ್ಲ ಮಾಡಿಕೊಳ್ಳೋದು. ಮತ್ತೆ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ, ಅದನ್ನೆಲ್ಲ ನಾವು ಇಟ್ಕೊಳ್ಳೋದು ಎಲ್ಲ ಮಾಡ್ತೀವಿ. ರೂಮ್ ಬಾಯ್ನವ್ರು ನಾವೆಲ್ಲ ಒಟ್ಟು ಸೇರಿ ಅಲ್ಲಿ ಸಾಧಾರಣ ದುಡ್ಡು ಸಿಗ್ತದೆ. ಒಂದು ಟೈಮಿಗೆ ಹೋದ್ರೆ 400 500 ಈ ಥರ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ. ಮನೆ ಮೇಲೆ ಈಗ ಹುಡುಕಿದ ನೀರಿನಲ್ಲಿ ಕುತ್ಕೊಂಡು ನಮ್ದು ಇದೇ ಕೆಲಸ.
ಜನರು ಕೊಂಡೋಗಿ ಬಿಸಾಡೋದು.
ಈಗ ತಲೆ ಸುತ್ತಿ ಬಿಸಾಕ್ತಾರೆ ಕೆಲವರು. ಮತ್ತೆ ಕೆಲವರು ಈಗ ಮುಳುಗಿ ಎದ್ದಲ್ವಾಗ ಚೈನ್ ಎಲ್ಲ ಬಿದ್ದೋಗುತ್ತೆ, ಸೋಪ್ ಹಚ್ಚುವಾಗ ಉಂಗುರ ಬಿದ್ದೋಗುತ್ತೆ, ಮೂಗುತಿ ಏನೋ ಒಂದು ಕಳ್ಕೊಳ್ತಾರೆ. ಅದೆಲ್ಲ ತುಂಬಾ ಉಂಟು ಅಲ್ಲಿ. ಅದನ್ನೆಲ್ಲ ತಗೊಳ್ಳೋದು ಮುಂಬೈನವರೆಲ್ಲ ಶೇರ್ ಮಾಡಿ ಅದು ಸಿಕ್ಕಿದ ಅವರವರು ಇಟ್ಕೊಳ್ತಿದ್ರು. ಏನ್ ಮಾಡ್ತಿದ್ರು, ಚಂದಂಗ ಇರ್ತಿದ್ದ, ಏನು ಮಾತಾಡೋದು ಥರ ಇರ್ತಿದ್ದಾನೆ ಹುಡುಗ ಅಂತೇಳಿ ನಮ್ಮ ಮನೆಯವರು ಎಲ್ಲರೂ ಮಾತಾಡ್ಸೋದು. ಅವನಿಗೆ ಆ ದಿವಸ ಈ ಹುಡುಗಿ ಕಿಡ್ನಾಪ್ ಆಗಾಗ ಇವ ಇನ್ವಾಲ್ವ್ ಆಗಿಬಿಟ್ಟಿದ್ದಾನೆ ರವಿ ಪೂಜಾರಿ. ಇದು ಅವನ ಬಾಯಲ್ಲಿ ಬಂದು ನಮಗೆ ಗೊತ್ತು, ಆದ್ರೆ ನಮಗೆ ಗೊತ್ತಿಲ್ಲ ವಿಷಯ ಅಂತ.
ಸೌಜನ್ಯ ಎಲ್ಲ ಕಿಡ್ನಾಪ್
ಆದಾಗ ಇವ ಇನ್ವಾಲ್ವ್ ಆಗಿದ್ದಾನೆ. ಇನ್ವಾಲ್ವ್ ಅಂದ್ರೆ ಕಾವಲಿಗೆ ಹೋಗಿರ್ಬೋದು, ಇಲ್ಲ ಅವನಿಗೆ ಏನಾದ್ರು ಊಟ ಏನಾದ್ರು ತರಿಸಿದ್ರು ಆ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ಬೋದು, ಇಲ್ಲ ಕೂಗಿದ್ದೆಲ್ಲ ಕೇಳಿ ಕೇಳಿ ಅವನು ಅವ ಹೇಳುವ ಲೆಕ್ಕದಲ್ಲಿ ತುಂಬಾ ಸರಿ ಕೇಳಿದ್ವಿ. ಆದ್ರೆ ಅವನ ವಯಸ್ಸು ಒಂದು 25 ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ.
ಯಾರಿಗೆ?
ಹಾ, ಕಮ್ಮಿ ವಯಸ್ಸು. ಆದ್ರೆ ನಮಗೆಲ್ಲ ಮದುವೆ ಆದ್ರೇನೆ ಧರ್ಮಸ್ಥಳದ ರೂಲ್ಸು ಸಾಲ ಕೊಡೋದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣ ದನಿಗಳು ದುಡ್ಡು ಕೊಟ್ಟಿದ್ದಾರೆ 25,000. ನೀವು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ. ಅವ ಹೇಳಿ ನಮಗೆ ಗೊತ್ತು, ಇಟ್ಕೋ ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವರೇನೋ ಮಾಡ್ದ, ಇವನೇ ಸಣ್ಣ ಎಲೆ ಎಲೆ ರಸ ಮತ್ತು ಅವನಿಗೆ ಅದು ಭಯ ಬೇರೆ ಬಂದಿದೆ ಮಿಗಿಲು, ಈ ಕೇಸಿನ ಭಯ ಒಂದು ಕಡೆ. ಏನ್ ಮಾಡೋದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ, ಎಣ್ಣೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫಿ ಅಂಗಡಿ ಇಟ್ಟಿದ್ದು ಲೇಡಿ ರೇವತಿ. ಆ ಹೆಂಗಸಿಗೆ ಒಂದು 4,000ದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಇರುತ್ತೆ, ಆ ಹೆಂಗಸಿನ ಹತ್ರ ಹೇಳ್ಕೊಳ್ತಿದ್ದ. ಹೇಳ್ಕೊಂಡು ಹೇಳ್ಕೊಂಡು ನೋಡುವಾಗ ಒಂದು ದಿವಸ ಮತ್ತು ಸ್ವಲ್ಪ ಜಾಸ್ತಿ ಕುಡ್ಕೊಂಡಿದ್ದ. ಅವಾಗ ನಾವು ಹೇಳಿ ಮಾತಾಡುವಾಗ, ಏ ಹೋಗ ನಿನಗೆ ಎಂತ ಗೊತ್ತಾ ಹೋಗ ಅಂತೇಳಿ ನನ್ನ ಹತ್ರ ಹೇಳ್ದ. ಎಂಥದ್ದು ಮಾಡಿ ನಿನಗೇನು ಬಾರಿ ಗೊತ್ತು, ನೀನೆಂತ ಆಗೋದು, ನೀನು ಸೌಜನ್ಯ ಯಾರು ಕೊಟ್ಟರು ಗೊತ್ತಾ ನಿಮಗೆ ಅಂತ ಹೇಳಿದ.
ಅವನು ಯಾರು? ರವಿ ಪೂಜಾರಿ.
ಹಾ, ನಾನು ನನಗೆ ಗೊತ್ತಿಲ್ಲ ಮಾರ್ರೆ, ನಿನಗೆ ಬಾರಿ ಗೊತ್ತಾ, ನೀನು ಹೇಳು ನೋಡುವ ಅಂತ ಹೇಳಿ. ನಾನು ಹೇಳುದಿಲ್ಲ ಅಂತ ಹೇಳು ಮಾರ್ರೆ, ಪರವಾಗಿಲ್ಲ ಹೇಳು ಮಾರ್ರೆ, ನಾನು ಯಾರ ಹೇಳೋದಿಲ್ಲ, ಹೇಳು ಹೇಳು ಅಂತ ಹೇಳಿ. ಅಷ್ಟು ಹೇಳುವಾಗ ಹೇಳ್ತಾನೆ, ಸಣ್ಣದನಿಗಳು ಮಗ ಕೊಂದದ್ದು ನಿಮಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗು ಮಾರ್ರೆ ಅಂತೇಳಿ ಹೋದ. ನನ್ನನ್ನು ಬಿಟ್ಟು ಆಚೆ ಹೋದ ಮಾಡ್ಕೊಂಡು. ಆ ದಿವಸ ಹಾ ಅಂತ ಹೇಳ್ದ, ಸಣ್ಣದನಿಗಳ ಮಗ ಅಂತ ಅವನು ಹೇಳ್ದ ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ದ.
ಸಣ್ಣ ದನಿಗಳ ಮಗ ರವಿ ಪೂಜಾರಿ ಹೇಳಿದ್ದು.
ಕಂಡೀಷನ್ ನನ್ನ ಹತ್ರ ಹೇಳ್ಬಿಟ್ಟ. ಹೇಳ್ದಾಗಲೇ ನನಗೆ ಭಯ ಆಗೋಯ್ತು. ಆದ್ರೆ ಇವನು ಹುಚ್ಚ, ಇವನು ಮತ್ತೆ ಯಾರು ನಂಬೋದು, ಇವನು ಹೇಳ್ತಾನೆ ಯಾರು ನಂಬೋದು, ಸಣ್ಣ ಮಗ ಈಗ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ? ಆ ತರ ನನ್ನ ಮನಸ್ಸಲ್ಲೇ ಆಯ್ತು. ಆದ ನಂತರ ಅವ ಯಾವಾಗಲೂ ಇದ್ದ. ಅವತ್ತು ಸಾಯಂಕಾಲ 3:30 ಗಂಟೆ ಆಯ್ತು. ಅವರು ಬಂದರು, ಬಾಲಕೃಷ್ಣವರು ಮ್ಯಾನೇಜರ್, ರಾಜೇಶ್ ಮ್ಯಾನೇಜರ್ ಇಬ್ಬರು ಬಂದರು.
ಅಲ್ಲ ನೀವು
ಇಬ್ಬರು ಬಂದು ಇವನನ್ನು ಜೋರು ಮಾಡಿದ್ರು, ರವಿ ಪೂಜಾರಿ.
ಬಾಲಕೃಷ್ಣ ಯಾರು?
ಮ್ಯಾನೇಜರ್ ಸತ್ತೋದ್ರಂತ ಈಗ ಅವ್ರು ಸತ್ತೋದ್ರಂತೆ. ಎಲ್ಲ ಬೀಡಿನಲ್ಲಿ ಊಟ ಮಾಡಿ ಬಂದವರು.
ಎಲ್ಲಿ?
ಆ ಕಡೆ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಊಟ ಮಾಡಿ ಬಂದಿದ್ದಾರೆ.
ಹಾ.
ಊಟ ಮಾಡಿ ಬಂದವರು ಆಫೀಸಲ್ಲಿ ಬಂದು ಸತ್ತೋದ್ರು ಅಂತ ಹೇಳಿದ್ರಪ್ಪ.
ಯಾವಾಗ ಇದು?
ಇದು ಈಗ ಸದ್ಯದಲ್ಲೇ ಆಗಿದ್ದು, 2 ವರ್ಷ.
ಬಾಲಕೃಷ್ಣ.
ಹಾ, ಬಾಲಕೃಷ್ಣ ಅವರು ಏನು ಕ್ಯಾಸ್ಟ್ ಅಂತ ಗೊತ್ತಿಲ್ಲ, ಪೂಜಾರಿ ಅಂತ ಗೊತ್ತಿಲ್ಲ, ನಾಯ್ಕ. ಹಾ, ಬಾಲಕೃಷ್ಣ ನಾಯ್ಕ ಅಂತ.
ಬಾಲಕೃಷ್ಣ ನಾಯಕ ಅಂತ ಹೇಳಿ.
ಇರ್ಬೇಕು ನಾಯ್ಕ ಅಂತ. Manager, inquiry manager.
Inquiry manager.
Manager ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿತ್ತು ಎಲ್ರಿಗೂ.
ಎಲ್ರಿಗೂ.
ಬಾಲಕೃಷ್ಣ, ರಾಜೇಶ್ ಇವರಿಗೆಲ್ಲ ಒಂದು.